ಭಟ್ಕಳ ತಾಲೂಕಿನಾದ್ಯಂತ ಅರಣ್ಯಾಧಿಕಾರಿಗಳು ಅರಣ್ಯ ಭೂಮಿ ಅತಿಕ್ರಮಣದಾರರ ಹಕ್ಕು ಕಸಿಯುವ ಯತ್ನ ನಡೆಸುತ್ತಲೇ ಬಂದಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕೆಂದು ಆಗ್ರಹಿಸಿ ಅರಣ್ಯ ಅತಿಕ್ರಮಣದಾರರು ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರ ವೇದಿಕೆ ಅಧ್ಯಕ್ಷ ನ್ಯಾಯವಾದಿ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಭಟ್ಕಳ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರೆ. ಭಟ್ಕಳದಲ್ಲಿ ಗುರುವಾರ ಮನವಿ ಸಲ್ಲಿಸುವ ಪೂರ್ವದಲ್ಲಿ ಮಾತನಾಡಿದ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್, ಅರಣ್ಯ ಹಕ್ಕು ಕಾಯ್ದೆ ಜಾರಿಯಲ್ಲಿರುವ ಸಂದರ್ಭದಲ್ಲಿ ಅಧಿಕಾರಿಗಳು ಕಾನೂನಿಗೆ ವ್ಯತಿರಿಕ್ತವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅತಿಕ್ರಮಣದಾರರ ಸಾಗುವಳಿ ಭೂಮಿಯಲ್ಲಿ ಯಾರೂ ಹಸ್ತಕ್ಷೇಪ ಮಾಡದಂತೆ ವಿಧಾನಸಭೆಯಲ್ಲಿಯೇ ಚರ್ಚೆ ನಡೆದು ಈ ಹಿಂದೆಯೇ ನೋಟಿಫಿಕೇಶನ್ ಸಹ ಆಗಿದೆ. ಅತಿಕ್ರಮಣವನ್ನ ತೆರವುಗೊಳಿಸುವ ಸಂದರ್ಭದಲ್ಲಿ ಅತಿರೇಕವಾಗಿ ವರ್ತಿಸುತ್ತಿರುವ ಅಧಿಕಾರಿಗಳು ಉಚ್ಚ ನ್ಯಾಯಾಲಯದ ಆದೇಶವನ್ನ ಪಾಲಿಸುತ್ತಿಲ್ಲ. ಕೆಲವು ಅತಿಕ್ರಮಿತ ಅರಣ್ಯ ಭೂಮಿಯಲ್ಲಿ ಅಧಿಕಾರಿಗಳು ಕಾನೂನು ಕಡೆಗಣಿಸಿ ರೌಡಿಸಂ ಪ್ರವೃತ್ತಿಯನ್ನ ಪ್ರದರ್ಶಿಸುತ್ತಿದ್ದಾರೆ. ಹೊಸ ಅತಿಕ್ರಮಣಕ್ಕೆ ನಮ್ಮ ಬೆಂಬಲ ಯಾವತ್ತೂ ಇಲ್ಲ. ಮೂರ್ನಾಲ್ಕು ದಶಕಗಳಿಂದ ಮನೆ ಕಟ್ಟಿಕೊಂಡು ವಾಸವಾಗಿದ್ದವರು ಏನ್ ಮಾಡಬೇಕು? ಜೀವನಕ್ಕೆ ಅವಶ್ಯ ಇರುವ ಮೂಲಭೂತ ಸೌಕರ್ಯಕ್ಕೆ ಆತಂಕ ಮಾಡಬೇಡಿ ಎನ್ನುವುದು ನಮ್ಮ ಬೇಡಿಕೆಯಾಗಿದೆ. ಅತಿಕ್ರಮಣದಾರರ ಸಹನೆಯನ್ನ ಪರೀಕ್ಷಿಸೋದು ಸೂಕ್ತವಲ್ಲ. ಅಧಿಕಾರಿಗಳ ವರ್ತನೆ ಇದೇ ರೀತಿ ಮುಂದುವರೆದ್ರೆ ಅತಿಕ್ರಮಣದಾರರು ಅದೇ ಹಾದಿ ತುಳಿಯಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ, ಈ ಕುರಿತು ಅರಣ್ಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು.
ಏಪ್ರಿಲ್ 24, 2019ಕ್ಕೆ ಇಂಟ್ರಿಮ್ ಆರ್ಡರ್ ಸಿಕ್ತು. Writ petition 1108/2019, ನಾನೇ ಹೋರಾಟ ಸಮಿತಿ ಅಧ್ಯಕ್ಷ. Writ petition not to dispossess. ಒಮ್ಮೆ ಒಂದು ಅರಣ್ಯ ಭೂಮಿಯನ್ನು ಸಾಗುವಳಿ ಮಾಡಲಿಕ್ಕೆ ಅರ್ಜಿ ಹಾಕಿದ ನಂತರ, ಅವ್ರು ಕಬ್ಜಾ ಹೋಗಡೆ ಇದ್ದ ನಂತರ, ಕರ್ನಾಟಕದಲ್ಲಿ ಬಾಬು ಸಾಹೇಬರು ಸ್ಪೀಕರ್ ಇದ್ದಾಗ 2015 ಜನವರಿ 3ಕ್ಕೆ ಒಂದು ನೋಟಿಫಿಕೇಶನ್ ಆಗಿದೆ. 3 ಎಕರೆಗಿಂತ ಕಡಿಮೆ ಇರುವಂತಹ ಅತಿಕ್ರಮಣದಾರರನ್ನ ಯಾರನ್ನು ಆತಂಕ ಮಾಡಬಾರದು ಹೇಳುವುದನ್ನು ಗೌರ್ಮೆಂಟ್ ಅನ್ನ ನೋಟಿಫಿಕೇಶನ್ ವಿಧಾನಸಭೆಯಲ್ಲಿ ಚರ್ಚೆ ಆಗಿ ಒಂದು ನೋಟಿಫಿಕೇಶನ್ಸ್ ಆಗಿದೆ 3/5/2014. ಇಷ್ಟೆಲ್ಲ ಇದ್ದಾಗ ನಮ್ಮ ಭಟ್ಕಳದಲ್ಲಿ ಒಂದು ಬೇರೆ ಬೇರೆ ತಾಲೂಕು, ಇವತ್ತು ನಾವು ಮಾತಾಡೋದು ಭಟ್ಕಳ ತಮ್ಮ ಸಾಕಷ್ಟು ಸಮಸ್ಯೆ ಇದೆ. ನಾವು ಏಳೆಂಟು ಸಲ RF ಆಫೀಸಿಗೆ ಹೋದ್ವಿ, ACF ಆಫೀಸಿಗೆ ಹೋದ್ವಿ, DFO ಸಮಸ್ಯೆ ಮಾಡಿದ್ವಿ. ನೀವು ಕಬ್ಜಾ ಹೋಗಬೇಡಿ, ನಾನಾ ಸಾಗುವಳಿ ಇರುವಂತಹ ಭೂಮಿಗಳಿಗೆ ನೀವು ಆತಂಕ ಮಾಡಿ ಬರುವುದಿಲ್ಲ. ನಾವು ಹೊಸ ಅತಿಕ್ರಮದಲ್ಲಿ ಸಪೋರ್ಟ್ ಇಲ್ಲ ಮೇಡಮ್. ನಾವೇ ಬಂದು ತೆಗೆಸಿದ್ದೇವೆ. ಎಷ್ಟು ಅತಿಕ್ರಮದಾರಿಗೆ ನಾವೇ ತೆಗೆಸಿ ಹೇಳಿದ್ದೇವೆ ಅರಣ್ಯ ಅಧಿಕಾರಿ. ಹೊಸ ಎನ್ಕ್ರೋಚ್ ಸಿಗಲ್ಲ. ಯಾರು ಅರಣ್ಯ ಹಕ್ಕು ಕಾಯ್ದೆ ಅರ್ಜಿ ಕೊಟ್ಟಿದ್ದಾರೋ, GPS ಆಗಿದೆಯೋ, ಮನೆ ನಂಬರ್ ಇದೆಯೋ, ಅವರೆಲ್ಲ ಆತಂಕ ಮಾಡಬೇಡಿ. ಮೂಲ ಉದ್ದೇಶ ನಮ್ಮ ಇವತ್ತಿನ ಬೇಡಿಕೆ ಅಂತ ಹೇಳಿದ್ರೆ, ಜೀವನಕ್ಕೆ ಅವಶ್ಯವಾಗಿರುವಂತ ಮೂಲಭೂತ ಸೌಕರ್ಯಕ್ಕೆ ನೀವು ಆತಂಕ ಮಾಡಬೇಡಿ ಹೇಳುವುದಷ್ಟೇ.
ಈ ಸಂದರ್ಭದಲ್ಲಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರ ವೇದಿಕೆಯ ಪ್ರಮುಖರಾದ ಇನಾಯತುಲ್ಲಾ ಶಾಬಂದ್ರಿ, ಮಜ್ಲಿಸೆ ಇಸ್ಲಾಂ ತಂಜಿಮ್ ಅಧ್ಯಕ್ಷ SM Parvez, SDPI ಜಿಲ್ಲಾಧ್ಯಕ್ಷ ತೌಫಿಕ್ ಬ್ಯಾರಿ, ಸೈಯದ್ ಅಲಿ, ದೇವರಾಜ್ ಗೊಂಡ, ರಿಜ್ವಾನ್ ಖಯ್ಯೂಂ, ಪಾಂಡು ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.